ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋವನ್ನ ನೋಡ್ತಾ ಇರುವಂತವರು ದಯವಿಟ್ಟು ಆ ಪರಮೇಶ್ವರನನ್ನ, ಆ ಶಂಭೋ ಶಿವಶಂಕರನ್ನ ನೆನೆಸುತ್ತಾ ಓಂ ನಮಃ ಶಿವಾಯ ಅನ್ನುವ ಪಂಚಾಕ್ಷರಿ ಮಂತ್ರವನ್ನ ಕೆಳಗಡೆ ಇರುವಂತಹ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಕಮೆಂಟ್ ಮಾಡಿ ಆ ಪರಮೇಶ್ವರನ ಕೃಪೆಗೆ ಪಾತ್ರರಾಗಿ ಅಂತ ಭಾವಿಸುತ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಇನ್ನೇನು ಆ ಫೆಬ್ರವರಿ ಇಪ್ಪತ್ತಾರರಂದು ನಮಗೆ ಶಿವರಾತ್ರಿ ಮಹೋತ್ಸವ ಅತಿ ಶೀಘ್ರದಲ್ಲೇ ಪರಮಶಿವನ ದಿನ, ಪರಮೇಶ್ವರನ ದಿನ ಆಗಿರುವಂತಹ ಮಹಾಶಿವರಾತ್ರಿಯನ್ನ ಸಕಲ ಜನತೆ ಆಚರಣೆ ಮಾಡ್ಕೊಳ್ತಾ ಇದ್ದೇವೆ. ಈ ಮಹಾ ಶಿವರಾತ್ರಿ ದಿನದಂದು ದ್ವಾದಶ ರಾಶಿಗಳ ಜಾತಕರು ಯಾವ ರೀತಿ ಪೂಜೆ ಮಾಡಿದರೆ, ಯಾವ ರೀತಿ ಆರಾಧನೆ ಮಾಡಿಕೊಂಡರೆ ಆ ಆಯಾ ರಾಶಿಯವರಿಗೆ ಯಾವ ಫಲಿತಗಳು ಉಂಟಾಗುತ್ತೆ ಅನ್ನುವುದನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಮತ್ತು ಮಹಾಶಿವನಿಗೆ ತುಂಬಾ ನಂಟು ಇದೆ. ಯಾಕಂದ್ರೆ ಇದರಲ್ಲಿರುವಂತಹ ಗ್ರಹಗತಿಗಳು ಮತ್ತು ಗ್ರಹಗತಿಗಳ ಆಧಾರ ಮೇಲೆ ಬರುವಂತಹ ಅನೇಕ ವಿಚಾರಗಳು ಈ ಪರಮಶಿವನಿಗೆ, ಪರಮಶಿವನ ಕರುಣೆಯಿಂದ, ಪರಮಶಿವನ ಕೃಪೆಯಿಂದ ನಿವಾರಣೆಯಾಗುವುದಕ್ಕೆ, ಯೋಗ ಆಗುವುದಕ್ಕೆ ಕಾರಣವಾಗ್ತಾ ಇದೆ. ಉದಾಹರಣೆಗೆ ತಗೊಳ್ಳಿ, ಈಗ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಮತ್ತು ಸಾಡೆ ಸಾತಿನ ಶನಿ ಅಂತ ಹೇಳ್ಬಿಟ್ಟು ಶನಿ ಕಾಟಗಳು ಹೇಳ್ತಾ ಇದೀವಲ್ವಾ. ಈ ಶನಿ ಕಾಟ ಇರುವಂತಹವರನ್ನ ಅನು ಯಾರ ಅನುಗ್ರಹ ಪಡಬೇಕಾಗುತ್ತೆ? ಶನಿ ಈಶ್ವರ. ಅಲ್ಲಿಯೂ ಇದ ಈಶ್ವರ ಇದ್ದಾರೆ ನೋಡಿ. ಶನೀಶ್ವರನ ಅನುಗ್ರಹ, ಶನಿ ಮಹಾತ್ಮನ ಅನುಗ್ರಹ ಪಡೆಯಬೇಕಂದ್ರೆ ಪರಮೇಶ್ವರನ ಅನುಗ್ರಹ ಇರಲೇಬೇಕು. ಇನ್ನ ಈ ಮದುವೆ ವಿಷಯಗಳಲ್ಲಿ, ವಿವಾಹ ವಿಳಂಬತೆಗಳಲ್ಲಿ, ಸಂತಾನ ವಿಳಂಬತೆಗಳಲ್ಲಿ, ಮನ ಈ ದಾಂಪತ್ಯ ಜೀವನದಲ್ಲಿ ಇರುವಂತಹ ಬಿರುಕುಗಳನ್ನ ಇನ್ನ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ ಆರಾಧನೆ ಮಾಡ್ತೀವಿ. ಇಲ್ಲಿಯೂ ಸುಬ್ರಹ್ಮಣ್ಯ ಈಶ್ವರ, ಅಲ್ಲಿಯೂ ಈಶ್ವರನಿದ್ದಾನೆ. ಆ ಕಾರಣದಿಂದ ಈ ಜಾತಕ ನಕ್ಷತ್ರ ದೋಷಗಳ ನಿವಾರಣೆಗೆ ನಾವು ಬಹಳಷ್ಟು ಪರಮಶಿವನಿಗೆ ಪ್ರಸನ್ನವನ್ನು ಮಾಡಿಕೊಳ್ಳಲು, ಪರಮಶಿವನ ಅನುಗ್ರಹ ಪಡೆಯಲು ಕೆಲವಷ್ಟು ಪರಿಹಾರಗಳನ್ನ ಮಹಾಶಿವರಾತ್ರಿಯ ದಿನ ಆಚರಿಸ ಆಚರಿಸಿದರೆ, ಪಾಲನೆ ಮಾಡಿದರೆ ಆಯಾ ದ್ವಾದಶ ರಾಶಿಗಳಿಗೆ ಅತ್ಯುತ್ತಮವಾದಂತಹ ನಕ್ಷತ್ರ ದೋಷ ಪರಿಹಾರವಾಗಲು ಮತ್ತು ಜೀವನದಲ್ಲಿ ಅವರು ಮಹಾ ಯಶಸ್ಸನ್ನ ಪಡೆಯೋದಕ್ಕೆ ಈ ಮಹಾಪರಮೇಶ್ವರನ ಅನುಗ್ರಹ ಮಹಾಶಿವರಾತ್ರಿಯಂದು ನಾವು ಪಡೆಯಬಹುದು. ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಕಟಕ ರಾಶಿ ಜಾತಕರು ಪರಮೇಶ್ವರನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂತಹ ವಿಷಯವನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕಟಕ ರಾಶಿ, ಕಟಕ ರಾಶಿಗೆ ಅಧಿಪತಿ ಚಂದ್ರನಾಗಿರುತ್ತಾನೆ. ಚಂದ್ರ ಅಂದ್ರೆ ಮನಸ್ಕಾರಕ, ಭಾವೋದ್ವೇಗಗಳಕ್ಕೆ ಕಾರಕ, ಮನಸ್ಸಿಗೆ ಅಧಿಪತಿಯಾಗಿರುವಂತಹ ಚಂದ್ರ. ಇಲ್ಲಿ ನೋಡಿ, ಚಂದ್ರನಿಗೆ ಶಿವನಿಗೆ ಯಾವ ನಂಟು ಅಂತ ಕೇಳಬಹುದು. ಚಂದ್ರನ ವಾರ ಆಗಿರುವಂತಹ ಸೋಮವಾರ ಪರಮೇಶ್ವರನ ವಾರ ಆದಂತಹ ಸೋಮವಾರ ಒಂದೇ ಆಗಿರುತ್ತೆ. ಪರಮೇಶ್ವರ ಶಿಖದಲ್ಲಿ ನೆಲೆಸಿರುವಂತಹ ಚಂದ್ರನು ಕಾರಕನಾಗಿರುವಂತಹ ಕಟಕ ರಾಶಿ ಜಾತಕರು ಮಹಾಶಿವರಾತ್ರಿಯ ಪರ್ವದಿನದಂದು, ಮಹಾಶಿವರಾತ್ರಿಯ ದಿನದಂದು ಯಾವ ರೀತಿ ಪೂಜಿಸಬೇಕು ಅನ್ನುವುದರಿಂದ ನಾವು ಈ ದಿನ ತಿಳ್ಕೊಳ್ಬೇಕು. ಚಂದ್ರನ ಕಲರು ಬಂದು, ವರ್ಣ ಬಂದು ಬಿಳುಪು, ಶ್ವೇತವರ್ಣಂ, ಶ್ವೇತಪತ್ರಾಂಬರಧರಂ ಅಂತ ಹೇಳ್ತೀವಿ. ಆ ಶ್ವೇತವರ್ಣದಲ್ಲಿರುವಂತಹ ಹಾಲಿನಿಂದ, ಮೊಸರಿನಿಂದ ನೀವು ಆ ಪರಮೇಶ್ವರನ ಅಭಿಷೇಕ ಮಾಡಿಸಬೇಕು. ಆ ಪರಮೇಶ್ವರನನ್ನ ಅಭಿಷೇಕ ಮಾಡಿಸಿ ಈ ಬಿಳಿ ವರ್ಣದಲ್ಲಿರುವಂತಹ ಪುಷ್ಪಗಳಿಂದ ನೀವು ನೀವು ಪರಮೇಶ್ವರನಿಗೆ ಪೂಜೆಯನ್ನು ಸಲ್ಲಿಸಬೇಕಾಗಿರುತ್ತೆ ಈ ಮಹಾಶಿವರಾತ್ರಿಯಂದು. ಶ್ವೇತವರ್ಣದಲ್ಲಿರುವಂತಹ ಬಿಳಿ ವಸ್ತ್ರಗಳನ್ನ ನೀವು ಸ್ವಾಮಿಯವರಿಗೆ ನೀವು ನೀಡಬೇಕಾಗಿರುತ್ತದೆ, ಸ್ವಾಮಿಗೆ ಸಮರ್ಪಿಸಬೇಕಾಗಿರುತ್ತದೆ ಈ ಮಹಾಶಿವರಾತ್ರಿಯಂದು. ಇನ್ನ ಮೊಸರನ್ನ ಅಂತ ಹೇಳ್ತೀವಿ. ಮೊಸರನ್ನ ಮಾಡಿಕೊಂಡು ಆ ಪರಮೇಶ್ವರನಿಗೆ ನಿವೇದನೆ ಮಾಡಿ. ಇನ್ನ ತುಂಬಾ ಜನ, ಸಾಕಷ್ಟು ಜನ ಆ ಆ ದಿನ ಉಪವಾಸದಿಂದ ಇರ್ತಾರೆ. ಪ್ರಸಾದವನ್ನು ಯಾರು ಅದರಲ್ಲಿಯೂ ಅನ್ನವನ್ನು ತಗೊಳ್ಳೋದಕ್ಕೆ ಸುಮುಖತೆ ತೋರಿಸಲ್ಲ. ಅಂತಹ ಸಂದರ್ಭಗಳಲ್ಲಿ ತುಂಬಾ ಜನ ಹಸುವಿನಿಂದ, ತುಂಬಾ ಜನ ಈ ಆಹಾರಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಅಂತವರಿಗೆ ನೀವು ಈ ಮೊಸರನ್ನಿನಿಂದ ನೀವು ಅನ್ನದಾನ ಮಾಡಿದರೆ ನಿಮಗೆ ಅತ್ಯದ್ಭುತವಾದಂತಹ ಫಲಗಳು ನಿಮ್ಮದಾಗಿರುತ್ತೆ. ಮನಸ್ಸು ಚಂಚಲತೆಯಿಂದ ಈ ಕಟಕ ರಾಶಿಯವರು ಬಾಧೆ ಬೀಳ್ತಾ ಇರ್ತಾರೆ, ಮನಸ್ತಾಪಕ್ಕೆ ಒಳಗಾಗ್ತಾ ಇರ್ತಾರೆ. ಆಗಾಗ ಮನಸ್ಸಿನಲ್ಲಿ ವಿಚಾರಗಳು ತುಂಬಾ ಇರ್ತವೆ. ಇವರಿಗೆ ಕ್ಷೀಣಚಂದ್ರ ವೃದ್ಧಿಚಂದ್ರ ಯಾವ ತರಾನು ಅಂದ್ರೆ, ವೃದ್ಧಿಚಂದ್ರ ಆಗಿರುವಂತಹ ಒಂದು ಹದಿನೈದು ದಿನಗಳು ಚೆನ್ನಾಗಿದ್ದರೆ, ಕ್ಷೀಣಚಂದ್ರ ಆಗಿರುವಾಗ ಕೆಲವಷ್ಟು ಬೇಜಾರುಗಳು ಮನಸ್ಸಲ್ಲಿ, ಕೆಲವಷ್ಟು ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಬಾಧೆಗಳು ಇವರನ್ನು ಬಾಧಿಸುತ್ತಾ ಇರುತ್ತೆ. ಇಂತಹ ಮಾನಸಿಕ ಒತ್ತಡ, ಮಾನಸಿಕವಾದಂತಹ ಸಮಸ್ಯೆಗಳು, ಮಾನಸಲ್ಲಿರುವಂತಹ ಚಿಂತೆಯನ್ನ ಪಾರು ಮಾಡಲು ಪರಮೇಶ್ವರನನ್ನ ಈ ಶಿವರಾತ್ರಿಯಂದು ಈ ವಿಧವಾಗಿ ನೀವು ಪೂಜೆ ಮಾಡಿದರೆ ನಿಮಗೆ ಅತ್ಯಂತ ಅನುಕೂಲವಾದಂತಹ ದಿನಗಳು ನೀವು ಈ ವರ್ಷದಲ್ಲಿ ಕಾಣಬಹುದು.
ಇನ್ನ ಲಾವಂಚ ಬೇರು ಅಂತ ಗೊತ್ತಿರುತ್ತೆ. ಈ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಈ ಲಾವಂಚ ಬೇರು ಅನ್ನುವಂತಹ ವಸ್ತು ಸಿಗುತ್ತೆ. ಆ ಲಾವಂಚ ಬೇರು ಅನ್ನ ತಗೊಂಡು ಶಿವಲಿಂಗದ ಮೇಲೆ ಇಟ್ಟು ಗಂಗಾಜಲ ಅಂದ್ರೆ ನೀರಿನಿಂದ ಅಭಿಷೇಕ ಮಾಡಿ, ಆ ಅಭಿಷೇಕ ಮಾಡಿರುವಂತಹ ನೀರನ್ನು ತೀರ್ಥವಾಗಿ ತಗೋಬೇಕು, ತೀರ್ಥವಾಗಿ ನಾವು ಸ್ವೀಕರಿಸಬೇಕು. ಆ ರೀತಿ ನೀವು ತೀರ್ಥವಾಗಿ ನೀವು ಸ್ವೀಕರಿಸುವುದರಿಂದ ಶರೀರದಲ್ಲಿ ದೇಹದಲ್ಲಿರುವಂತಹ ಸಕಲ ಅನಾರೋಗ್ಯ ಸಮಸ್ಯೆಗಳಾಗಿ ದೇಹದಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಕ್ಷಯಕರಂ ಶ್ರೀ ಶಿವ ಪಾದೋದಕಂ ಪಾವನಂ ಶುಭಂ. ಯಾವುದಾದ್ರೂ ಒಂದು ತೀರ್ಥವನ್ನು ತಗೊಳ್ಳುವಾಗ ಅಕಾಲ ಮೃತ್ಯುಹರಣಂ, ಮೃತ್ಯು ದೋಷಗಳನ್ನ ನಿವಾರಿಸು, ಸರ್ವ ಪಾಪಕ್ಷಯಕರಂ, ನಾನು ಮಾಡಿರುವಂತಹ ಪಾಪಗಳು ಎಲ್ಲವೂ ಈ ತೀರ್ಥದಿಂದ ಬಗೆಹರಲಿ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಕ್ಷಯಕರಣಂ, ಮತ್ತು ಸರ್ವ ವ್ಯಾಧಿಗಳು, ದೇಹದಲ್ಲಿರುವಂತಹ ಸರ್ವ ವ್ಯಾಧಿಗಳು ನಿವಾರಣೆಯಾಗಲಿ. ಶ್ರೀ ಪರಮೇಶ್ವರ ಪಾದೋದಕಂ, ಪರಮೇಶ್ವರನನ್ನ ಅರ್ಚನೆ ಮಾಡಿರುವಂತಹ, ಪರಮೇಶ್ವರನನ್ನ ಆ ತಾಕಿರುವಂತಹ, ಸ್ಪರ್ಶೆ ಮಾಡಿರುವಂತಹ ನೀರನ್ನು ನಾನು ಸ್ವೀಕರಿಸುತ್ತಾ ಮಾಡಿದ್ದೇನೆ, ಸ್ವೀಕರಿಸುತ್ತಿದ್ದೇನೆ. ಆ ಕಾರಣದಿಂದ ನನ್ನಲ್ಲಿರುವಂತಹ ರೋಗಗಳು ಮತ್ತು ಅನಾರೋಗ್ಯ ಸಮಸ್ಯೆಗಳು ಬಗೆಹರಲಿ ಅಂತ ಹೇಳ್ಬಿಟ್ಟು ನೀವು ಆ ನಿಷ್ಠೆಯಿಂದ ಆ ತೀರ್ಥವನ್ನು ನೀವು ತಗೊಂಡರೆ ನಿಮಗೆ ಅತ್ಯಂತ ಅನುಕೂಲವಾದ ಆರೋಗ್ಯವನ್ನು ಪ್ರಸಾದ ಮಾಡ್ತಾನೆ ಆ ಪರಮೇಶ್ವರನು. ಈ ವಿಧವಾಗಿ ಈ kataka ರಾಶಿಯವರು ಈ ರೀತಿ ನೀವು ಪರಮಶಿವನನ್ನ ಪ್ರಿಯ ಪೂಜೆ ಮಾಡುವುದರಿಂದ ಈ ಮಹಾಶಿವರಾತ್ರಿಯಂದು ಆ ಪರಮೇಶ್ವರನ ಕೃಪೆಗೆ, ಆ ಮಹಾಶಕ್ತಿ ಪಾರ್ವತೀ ದೇವಿಯ ಕೃಪೆಗೆ ನೀವು ನಿಮ್ಮ ಪರಿವಾರವು ಅವರ ಆಶೀರ್ವಾದ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ನಮಃ ಶಿವಾಯ. ಜೈ ಶ್ರೀರಾಮ್.